ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು siddhalingayya ಇವರು ಬರೆದಂತಹ ಕ್ರಾಂತಿ ಪದ ಅನ್ನುವಂತಹ ಪಾಠದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ದಲಿತ ಕವಿ ಎಂದು ಪ್ರಸಿದ್ಧರಾಗಿರುವಂತಹ siddhalingayya, ಹಾಗೆ ಅವರು ಬಂಡಾಯ ಸಾಹಿತಿ ಎಂದು ಕೂಡ ಪ್ರಸಿದ್ಧರಾಗಿದ್ದಾರೆ. ಅವರು ಬರೆದಿರುವಂತಹ ಈ ಕ್ರಾಂತಿ ಪದ ಕ್ರಾಂತಿಪದ ಅನ್ನುವಂತಹ ಕವನವನ್ನು ಸಿದ್ಧಲಿಂಗಯ್ಯನವರ ಹೊಲೆಮಾದಿಗರ ಹಾಡು ಅನ್ನುವಂತಹ ಸಂಕಲನದಿಂದ ಆಯ್ದುಕೊಂಡಿರುವಂಥದ್ದು. ಈ ಕವನದಲ್ಲಿ ಅಥವಾ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ಕವನಗಳಲ್ಲಿ ಸಮಾಜದ ತಳ ಸಮುದಾಯವು ಶತಶತಮಾನಗಳಿಂದ ಅನುಭವಿಸುತ್ತಾ ಬಂದಿರುವಂತಹ ಹಸಿವು ಇರ್ಬೋದು, ಬಡತನ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಅಪಮಾನ ಇರ್ಬೋದು, ಅನಕ್ಷರತೆ ಇರ್ಬೋದು, ಇವುಗಳ ವಿರುದ್ಧ ಆಕ್ರೋಶ ಮತ್ತು ಪ್ರತಿಭಟನೆಯ ಧ್ವನಿಯನ್ನು ನಾವು ಕಾಣ್ಬೋದು. ಕ್ರಾಂತಿಪದ ಅನ್ನುವಂತಹ ಈ ಒಂದು ಕವನದ ಹೆಸರೇ ಸೂಚಿಸುವಂತೆ ಕ್ರಾಂತಿಗಾಗಿ ಕರೆ ನೀಡಿರುವಂತಹ ಕವನ ಇದು. ಅಂದರೆ ಅಸಮಾನತೆಯ ಕಾರಣದಿಂದಾಗಿ ಸಮಾಜದಲ್ಲಿ ಇರುವಂತಹ ಕೆಳವರ್ಗದವರು, ಅಂದರೆ ಈ ಅಸಮಾನತೆಯಿಂದಾಗಿ ಕೆಳವರ್ಗದವರನ್ನು ಮೇಲ್ವರ್ಗದವರು ಇನ್ನೂ ಕೂಡ ಶೋಷಿಸ್ತಾ ಇದ್ದಾರೆ. ಹಾಗಾಗಿ ಈ ಶೋಷಿತರು ಸಮಾನತೆಗಾಗಿ ಹೋರಾಟವನ್ನು ನಡೆಸಬೇಕು ಅನ್ನುವಂಥ ಒಂದು ಧ್ವನಿಯನ್ನು ಈ ಕ್ರಾಂತಿ ಪದದಲ್ಲಿ ನಾವು ಕಾಣ್ಬೋದು. ಜಾತಿ ಮತಗಳು ನಾಶವಾಗಿ ನವ ಸಮಾಜದ ನಿರ್ಮಾಣವಾಗಬೇಕು. ಬೇರೆ ಬೇರೆ ನೆಲೆಯಲ್ಲಿ ದುಡಿಯುವಂತಹ ಶ್ರಮಿಕ ವರ್ಗದವರು ತಮಗೆ ಆಗ್ತಾ ಇರುವಂತಹ ಶೋಷಣೆಯನ್ನು ತಿಳಿದುಕೊಂಡು ಯಾರು ತಮ್ಮನ್ನು ಶೋಷಿಸ್ತಾ ಇದ್ದಾರೋ ಅವರನ್ನು ಕಂಗೆಡಿಸುವಂತಹ ಕಾಲ ಈಗ ಇದೆ. ಹಾಗಾಗಿ ಯಾರು ತಮ್ಮನ್ನು ಸುಲಿಯುತ್ತಾರೋ ಆ ಸುಲಿದವರನ್ನು ಸುಲಿಯುವ ಸುಡುಗಾಡಿನ ಬಿರುಗಾಳಿಯಂತೆ ಈ ಕ್ರಾಂತಿಕಾರಿ ಗೀತೆ ಮೊಳಗ್ತಾ ಇದೆ. ಒಟ್ಟು ಸಮಾಜ ಬದಲಾಗಬೇಕು. ಹೊಸ ಸಮಾಜದಲ್ಲಿ ಈಗಿರುವ ಈ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಯಾವುದೆಲ್ಲ ಏನೆಲ್ಲ ಇದೆಯೋ, ಸಂಪನ್ಮೂಲಗಳು ಯಾವುದೆಲ್ಲ ಇದೆಯೋ ಅದೆಲ್ಲವನ್ನು ಸಮಾನವಾಗಿ ಅನುಭವಿಸಬೇಕು. ಆ ಸಮಾನತೆಯನ್ನು ಸಾಧಿಸಬೇಕಾದರೆ ಈ ಒಂದು ಕ್ರಾಂತಿ ಅಗತ್ಯ ಅನ್ನುವಂಥದ್ದನ್ನು ಸಿದ್ಧಲಿಂಗಯ್ಯನವರು ಹೇಳ್ತಾರೆ. ಮೊದಲ ಪದ್ಯ ಭಾಗವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಗುಡಿಸಲುಗಳು ಗುಡುಗುತ್ತಿವೆ, ಬಂಗಲೆಗಳು ನಡುಗುತ್ತಿವೆ, ಎಲ್ಲೆಲ್ಲಿಯೋ ಮೊಳಗುತ್ತಿದೆ ನವಕ್ರಾಂತಿಯ ಗಾನ. ಮತಗಳು ಹತವಾಗುತ್ತಿವೆ, ಜನಪಥಗಳು ಮೂಡುತ್ತಿವೆ, ಅಸಮಾನತೆ ಆಗುತ್ತಿದೆ ಕ್ರಾಂತಿಗೆ ಸೋಪಾನ. ಈ ಪದ್ಯಭಾಗದಲ್ಲಿ ಎಲ್ಲಿ ನೋಡಿದರೂ ಕೂಡ, ಅಂದರೆ ಸುತ್ತಮುತ್ತ ನೋಡಿದರೂ ಕೂಡ ನವಕ್ರಾಂತಿಯ ಗಾನವೇ ಮೊಳಗುತ್ತಿದೆ.
ಹಿಂದೆ ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಹಾಗೆ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಭಾರತದಲ್ಲಿ ಇರುವಂತಹ ಈ ದಲಿತ ವರ್ಗದ ಸ್ಥಿತಿಗತಿಗಳು ಅಂದು ಮತ್ತು ಇಂದಿಗೂ ಕೂಡ ಒಂದೇ ರೀತಿಯಾಗಿ ಇರುವಂಥದ್ದು, ಯಾವುದೇ ಬದಲಾವಣೆಯನ್ನು ಕೂಡ ಆಗಲಿಲ್ಲ. ಸರ್ಕಾರವೂ ಕೂಡ ಸರ್ಕಾರ ಅವರ ಒಂದು ಉದ್ಧಾರಕ್ಕಾಗಿ ಅವರು ಪ್ರಗತಿಯನ್ನು ಹೊಂದಬೇಕು ಅನ್ನುವಂತಹ ಕಾರಣಕ್ಕಾಗಿ ಹಲವಾರು ಯೋಜನೆಗಳನ್ನು ಕೈಗೊಂಡರೂ ಕೂಡ ನಿರೀಕ್ಷಿತವಾದಂತಹ ಮಟ್ಟದಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ. ಸರ್ಕಾರದಿಂದ ಪ್ರಾಪ್ತವಾದಂತಹ ಭೂಮಿಯನ್ನು ಕೃಷಿ ಭೂಮಿಯನ್ನಾಗಿ ಮಾಡುವುದಕ್ಕೂ ಕೂಡ ಉಳ್ಳವರು ಬಿಡಲಿಲ್ಲ. ಕೃಷಿ ಭೂಮಿಯನ್ನು ಮಾಡು ಮಾಡಲೂ ಕೂಡ ಅದು ಸಾಧ್ಯವಾಗಲಿಲ್ಲ. ಹಾಗೆ ಕುಟುಂಬದ ಆರ್ಥಿಕ ಸ್ಥಿತಿಗತಿಗಳು, ಅಂದರೆ ದಲಿತ ವರ್ಗದವರ ಕುಟುಂಬದ ಆರ್ಥಿಕ ಸ್ಥಿತಿಗತಿಗಳು ಸುಧಾರಣೆಯಾಗದೆ ಕೇವಲ ಅವರು ಏನು ಮಾಡ್ತಾರೆ, ಬೇರೆಯವರ ಉದ್ಧಾರಕ್ಕಾಗಿ ತಮ್ಮ ಬೆವರನ್ನು ಹರಿಸಿ ನೋವನ್ನು ಅನುಭವಿಸುವಂತಹ ಇಂತಹ ಒಂದು ಕಾಲಘಟ್ಟದಲ್ಲಿ, ಅಂದರೆ ಇಂತಹ ಸ್ಥಿತಿ ದಲಿತರಲ್ಲಿದೆ. ಆ ಸ್ಥಿತಿಯನ್ನು ಕಂಡು ಕವಿ ಅದನ್ನು, ಆ ಜನರು ಅದನ್ನು ಎದುರಿಸಿ ನಿಲ್ಲಬೇಕು ಅನ್ನುವಂಥದ್ದನ್ನು ಒಂದು ರೀತಿಯಲ್ಲಿ ರೋಷದ ಧ್ವನಿಯಲ್ಲಿ, ಕೋಪಾವೇಶದ ಧ್ವನಿಯಲ್ಲಿ, ಆಕ್ರೋಶದ ಧ್ವನಿಯಲ್ಲಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ಲೆಲ್ಲಿಯೂ ಕೂಡ ನವಕ್ರಾಂತಿಯ ಗಾನ ಮೊಳಗ್ತಾ ಇದೆ. ಗುಡಿಸಲುಗಳು ಗುಡುಗುತ್ತಿವೆ, ಬಂಗಲೆಗಳು ನಡುಗುತ್ತಿವೆ, ಮತಗಳು ಹತವಾಗುತ್ತಿವೆ, ಜನಪಥಗಳು ಮೂಡುತ್ತಿವೆ, ಅಸಮಾನತೆ ಕ್ರಾಂತಿಗೆ ಸೋಪಾನವಾಗುತ್ತಿದೆ. ಎಲ್ಲೆಲ್ಲಿಯೂ ಕೂಡ ಹೊಸ ಕ್ರಾಂತಿಯು ಮೊಳಗ್ತಾ ಇದೆ. ಸುತ್ತ ನೋಡಿದರೂ ಕೂಡ ಈಗ ಅವರಿಗೆಲ್ಲ ಅರಿವಾಗಿದೆ. ಹಾಗಾಗಿ ಕ್ರಾಂತಿಯ ಗಾನ ಮೊಳಗ್ತಾ ಇದೆ. ಗುಡಿಸಲುಗಳು ಗುಡುಗುತ್ತಾ ಇವೆ, ಅಂದರೆ ದಲಿತರ ಗುಡಿಸಲಲ್ಲಿ ಕ್ರಾಂತಿ ಗುಡುಗುತ್ತಾ ಇದೆ, ಕ್ರಾಂತಿ ಹೊಮ್ತಾ ಇದೆ. ಇದರಿಂದಾಗಿ ಶೋಷಕರ ಬಂಗಲೆಗಳು ನಡುಗುತ್ತಾ ಇವೆ, ಮತಗಳು ಹತವಾಗುತ್ತಿವೆ, ಅಂದರೆ ಮತಗಳು ನಾಶವಾಗ್ತಾ ಇದೆ. ಎಲ್ರಿಗೂ ಅರಿವು ಬಂದಿದೆ, ಜನಪಥಗಳು ಮೂಡುತ್ತಿವೆ, ಜನರಿಗೆ ದಾರಿ ಕಾಣಿಸ್ತಾ ಇದೆ. ಯಾಕೆಂದರೆ ತಮ್ಮನ್ನು ಶೋಷಿಸಲಿಕ್ಕಾಗಿಯೇ ಯಾವುದೇ ಉದ್ಧಾರವನ್ನು ಮಾಡದೆ ತಮ್ಮಿಂದ ಓಟನ್ನು ಮತವನ್ನು ಗಳಿಸಿಕೊಳ್ತಾ ಇದ್ದಾರೆ, ತಮ್ಮ ತಮ್ಮ ಉದ್ಧಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರ ಅವರಿಗೆ ಓಟನ್ನು ಮತವನ್ನು ಹಾಕುವುದಿಲ್ಲ. ನಮ್ಮಲ್ಲಿ ನಾವು ಕೂಡ ಅರಿತಿದ್ದೇವೆ, ನಮ್ಮಲ್ಲಿಯೂ ಜ್ಞಾನ ಇದೆ. ಹಾಗೆ ಈ ಅಸಮಾನತೆ ಅನ್ನುವಂಥದ್ದು, ನಮಗೆ ಸಮಾನತೆ ಬೇಕು ಅನ್ನುವಂತಹ ಕ್ರಾಂತಿಯ ಗೀತೆ ಅಲ್ಲಿ ಮೊಳಗ್ತಾ ಇದೆ, ಕ್ರಾಂತಿಗೆ ಸೋಪಾನವಾಗ್ತಾ ಇದೆ ಈ ಗೀತೆ.
ರೈಲು ನಿಲ್ಲುವ ತಾಣದಲ್ಲಿ ಭಾರ ಹೊತ್ತ ರಟ್ಟೆಯಲ್ಲಿ ತೊಟ್ಟಿಕ್ಕಿದ ಬೆವರ ಹನಿ ಬೆಂಕಿಯಾಗಿ ಸಿಡಿದು ಬಡ ಜನಗಳ ಕಣ್ತೆರೆಸಿ ಶೋಷಕರನ್ನು ಕಂಗೆಡಿಸಿ ಕಿಂಗಿಡಿಗಳ ಕಾರುತ್ತಿವೆ ಘೋರಾರ್ಭಟವಾಗಿ. ರೈಲು ನಿಲ್ಲುವಂತಹ ತಾಣಗಳಲ್ಲಿ, ಅಂದರೆ ರೈಲ್ವೆ ಸ್ಟೇಷನ್ನಲ್ಲಿಯೂ ಕೂಡ ಅಲ್ಲಿರುವಂತಹ ಭಾರ ಹೊತ್ತ ರಟ್ಟೆಯಲ್ಲಿ ಅಲ್ಲಿ ಕೆಲಸವನ್ನು ಮಾಡ್ತಾ ಇರುವಂತಹ ಕೈಗಳು, ಹಾಗೆ ಅವರ ಮೈಯಿಂದ, ಆ ಕಾರ್ಮಿಕರ ಮೈಯಿಂದ ತೊಟ್ಟಿಕ್ಕಿದಂತಹ ಬೆವರಿನ ಹನಿ ಈಗ ಬೆಂಕಿಯಾಗಿ ಸಿಡಿತು ಬರ್ತಾ ಇದೆ. ಅದು ಬಡ ಜನರ ಕಣ್ಣನ್ನು ತೋ ತೆರೆಸ್ತಾ ಇದೆ ಕ್ರಾಂತಿಗೀತೆ, ಶೋಷಕರನ್ನು ಕಂಗೆಡಿಸ್ತಾ ಇದೆ. ಘೋರವಾದಂತಹ ಒಂದು ಘರ್ಜನೆಯ ಧ್ವನಿಯಾಗಿ ಕೆಂಗಿಡಿಗಳನ್ನು ಕಾರುತ್ತಿವೆ, ಕೆಂಪಾದ ಕಿಡಿಗಳನ್ನು ಉರಿಯನ್ನು ಕಾರ್ತಾ ಇದೆ. ಮುಂದಿನ ಪದ್ಯಭಾಗ. ದೇವರುಗಳ ಪೂಜೆಯಲ್ಲಿ ಗುರುವರಿಯರ ದಾಸ್ಯದಲ್ಲಿ ಇಹಲೋಕಕ್ಕೂ ಪರಲೋಕಕ್ಕೂ ಸೇತುವೆಯನ್ನು ಕಟ್ಟಿ ಪರಮಾತ್ಮನು ಪರದೆಯಲ್ಲಿ ಜೀವಾತ್ಮನ ಕಬಳಿಸುವ ಕಡು ಜಾಣರ ಕೊಂದು ತಿಂದು ಅನ್ಯಾಯವೇ ಮೆಟ್ಟಿ, ಅನ್ಯಾಯವನ್ನು ಮೆಟ್ಟಿ. ದೇವರನ್ನು ಪೂಜಿಸ್ತಾ ಇರುವಂತಹ ಆ ಪೂಜೆಯಲ್ಲಿ, ದೇವರುಗಳ ಪೂಜೆಯಲ್ಲಿ, ಗುರುವರಿಯದ ಗುರುವರಿಯರ ದಾಸ್ಯದಲ್ಲಿ, ಪರಮಾತ್ಮನ ಪರದೆಯಲ್ಲಿ ಶೋಷಕರ ಶೋಷಣೆ ಶೋಷಣೆ ನಡೆಯುತ್ತಲೇ ಇದೆ. ಅಂದರೆ ಅಲ್ಲಲ್ಲಿ ಒಂದೊಂದು ಕಡೆಯಲ್ಲಿ ಅಸಮಾನತೆಯನ್ನು ನಾವು ನೋಡಿ ನೋಡಿರ್ಬೋದು, ದೇವಸ್ಥಾನಗಳಲ್ಲಿ ಇರ್ಬೋದು ಅಥವಾ ಎಲ್ಲಿಯೂ ಇರ್ಬೋದು. ಅಲ್ಲಿ ಈ ಶೋಷಕರು ಯಾರನ್ನ ಉಳಿದವರನ್ನು, ದಲಿತರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಈ ದೇವಸ್ಥಾನಗಳಲ್ಲಿ ಇರ್ಬೋದು, ಎಲ್ಲಿಯೂ ಇರ್ಬೋದು, ಇಲ್ಲೆಲ್ಲ ದಲಿತರ ಬೆವರಿನ ಹನಿ ಈಗ ನವಕ್ರಾಂತಿಯ ಸಿಡಿಗುಂಡ್ ಸಿಡಿಗುಂಡಾಗಿ ಅದು ಸಿಡಿಯಬೇಕಾಗಿದೆ, ಸಿಡಿಗುಂಡಾಗಿ ಅದು ಸಿಡಿಯಬೇಕಾಗಿದೆ. ದೇವರು, ಗುರು, ಹಾಗೆ ಇಹಲೋಕ ಇರ್ಬೋದು, ಪರಲೋಕ ಇರ್ಬೋದು, ಪರಮಾತ್ಮ, ಜೀವಾತ್ಮ, ಇವೆಲ್ಲ ಶೋಷಣೆಯ ಪ್ರಬಲ ಅಸ್ತ್ರಗಳಾದ ಇವನ್ನ ಮುರಿದು ಬಿಡುವಂತಹ ನವಕ್ರಾಂತಿ ಎಲ್ಲೆಲ್ಲಿಯೂ ಮೊಳಗ್ತಾ ಇದೆ. ಆದರೆ ಒಂದು ವೇಳೆ ಮೊಳಗದೇ ಹೋದರೆ ಸಮಾನತೆ ಎನ್ನುವುದು ಸಾಧ್ಯವೇ ಇಲ್ಲ. ಆದ್ದರಿಂದ ದಲಿತರ ಭಾರ ಹೊತ್ತಂತಹ ರಟ್ಟೆಯಲ್ಲಿ ತೊಟ್ಟಿಕ್ಕುವ ಬೆವರ ಹನಿ ಅಥವಾ ಶ್ರಮದ ಫಲ ಇದು ಬೆಂಕಿಯಾಗಿ ಘೋರ ಘೋರವಾದಂತಹ ಆರ್ಭಟವಾಗಿ ಸಿಡಿದು ಬಡ ಜನರ ಕಣ್ಣನ್ನು ತೆರೆಸಬೇಕು, ಶೋಷಕರ ಕಂಗೆಡಿಸಬೇಕು, ಶೋಷಕರನ್ನು ಕಂಗೆಡಿಸಿ ಬಿಡಬೇಕು. ಆಗಲೇ ಆ ಮತಪಥಗಳು ಕೂಡ ಅಳಿಯಲು ಸಾಧ್ಯ. ದೇವರು, ಧರ್ಮ, ಗುರು ದಾಸ್ಯಗಳಲ್ಲಿ ಇಹಪರ ಸೇತುವೆಯನ್ನು ಕಟ್ಟಿ ಜೀವಾತ್ಮನನ್ನು ಕಬಳಿಸುವಂತಹ ಕಡು ಜಾಣರಿದ್ದಾರಲ್ಲ, ಅವರನ್ನು ಕೊಂದು ತಿಂದು ಅನ್ಯಾಯವನ್ನು ಮೆಟ್ಟಿ ಹಾಕುವವರೆಗೂ ಸಮಾನತೆ ಸಾಧ್ಯವಿಲ್ಲದ ಮಾತು, ಕನಸಿನ ಗಂಟು. ಎಲ್ಲಿಯವರೆಗೆ ಅವರನ್ನು ಹಾಗೇ ಬಿಡುತ್ತೇವೋ, ಶೋಷಣೆ ಮಾಡುವವರನ್ನು ಹಾಗೇ ಬಿಡುತ್ತೇವೋ, ಮೇಲ್ವರ್ಗದವರನ್ನು ಹಾಗೆಯೇ ಬಿಡುತ್ತಾರೆಯೋ ಅಲ್ಲಿಯವರೆಗೆ ಶೋಷಣೆಗಳು ನಡೆಯುತ್ತಲೇ ಇರ್ತದೆ. ಎಲ್ಲ ಅವಕಾಶಗಳು ಕೂಡ ಅವರಿಗೆ ಸಿಗುತ್ತಾ ಹೋಗ್ತದೆ. ಹಾಗಾಗಿ ಕರ್ಮಕಥೆಯ ಚಾಟಿಯನ್ನು ಮುರಿದಿಕ್ಕುತ್ತ ಮುನ್ನಡೆದು ಹಿಮ್ಮೆಟ್ಟಿಸಿ ಅಡ್ಡ ಬಂದ ಪಟ್ಟ ಭದ್ರ ಹಿತವ ಮಿಡಿಯುತ್ತಲಿದೆ ಎದೆಗಳಲ್ಲಿ ದಬ್ಬುತ್ತಲಿದೆ ಜಡತೆಯನ್ನು ಚಿಮ್ಮುತ್ತಿರುವ ಹೋರಾಟವು ಹೊಮ್ಮಿ ಮುಗಿಲಿಗೇರಿ. ಈ ಕ್ರಾಂತಿ ಅನ್ನುವಂಥ, ನವಕ್ರಾಂತಿ ಅನ್ನುವಂಥದ್ದು ಎಲ್ಲೆಲ್ಲಿಯೂ ಮೊಳಗ್ತಾ ಇರುವಂಥ ಸಂದರ್ಭದಲ್ಲಿ ಅಥವಾ ಈ ಹೋರಾಟ ಮುಗಿಲಿಗೆ ಚಿಮ್ಮುತ್ತಾ ಇದೆ, ಅಂದರೆ ಆಕಾಶಕ್ಕೆ ಚಿಮ್ಮುತ್ತಾ ಇದೆ. ಮುಗಿಲಿಗೆ ಚಿಮ್ಮಿ ಕರ್ಮಕಥೆಯ ಚಾಟಿಯನ್ನು ಮುರಿದಿಕ್ಕಬೇಕು. ಅಡ್ಡ ಬಂದಂತಹ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಹಿಮ್ಮೆಟ್ಟಿಸಬೇಕು. ಇವರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ಯಾರಾದರೂ ಕೂಡ ಅಥವಾ ಇವರಿಗೆ ಸಿಗುತ್ತಾ ಇರುವಂತಹ, ಇವರಿಗೆ ಸಿಗಬೇಕಾಗಿರುವಂತಹ ಕೆಲವೊಂದು ಹಕ್ಕುಗಳಿಗೆ ಯಾರಾದರೂ ಕೂಡ ಅಡ್ಡ ಬಂದರೆ ಅವರನ್ನು ಮುರಿದಿಕ್ಕಬೇಕು, ಅವರನ್ನು ಹಿಮ್ಮೆಟ್ಟಿಸಬೇಕು. ದಲಿತರ ಎದೆಯಲ್ಲಿ, ದಲಿತರ ಹೃದಯಗಳಲ್ಲಿ ಮನೆ ಮಾಡಿದಂತಹ ಈ ಜಡತೆಯನ್ನು ಮೊದಲು ಹೊರದಬ್ಬಬೇಕು. ಯಾಕೆಂದರೆ ಅವರೇನು ಮಾಡಿದ್ದಾರೆ, ದಲಿತರು ಏನು ಮಾಡ್ತಾರೆ ಅಂದರೆ ಹಿಂದಿನಿಂದಲೂ ಕೂಡ ಜಡವಾಗಿಯೇ ಇದ್ದಾರೆ. ತಮ್ಮನ್ನು ಶೋಷಣೆ ಮಾಡ್ತಾ ಇರುವಂತಹ ಈ ಶೋಷಕರನ್ನು ಕಂಡರೂ ಕೂಡ ಕಾಣದ ಹಾಗೆ ಇರ್ತಾರೆ. ಅಂಥವರಲ್ಲಿ ತಿಳುವಳಿಕೆ ಮೂಡಬೇಕು, ಅವರ ಎದೆಯಲ್ಲಿ ನವಕ್ರಾಂತಿಯ ಗಾನ ಮಿಡಿಯಬೇಕು. ಹಾಗಾದಾಗ ಮಾತ್ರ ಸಮಾನತೆ ಸಾಧ್ಯವಾಗುತ್ತದೆ ಎಂದು ಈ ದಲಿತ ಕವಿಯಾದಂತಹ ಸಿದ್ಧಲಿಂಗಯ್ಯನವರು ಹೇಳುತ್ತಾರೆ. ಮುಂದೆ, ದಲಿತರಾಗ ಗುನುಗುತ್ತಿದೆ ಗೋರಿಯ ಕರಿಬಿರುಕಿನಲ್ಲಿ, ಶೋಷಣೆಯಲೆ ಶೃಂಗಾರವು ಆಯಿತೆನ್ನ ಹೆಣಕ್ಕೆ, ಸುಲಿದವರನು ಸುಲಿವ ದಿನ ಬಂದಿತೆಂದು ಹಿಗ್ಗುತ್ತಿದೆ ಸುಡುಗಾಡಿನ ಬಿರುಗಾಳಿಯ ಕ್ರಾಂತಿಗೀತೆ ಹಾಡಿ. ಈ ಶೋಷಕರು ನಡೆಸ್ತಾ ಇರುವಂತಹ ಶೋಷಣೆಯಲ್ಲಿ ದಲಿತರ ಹೆಣದ ಶೃಂಗಾರವಾಗಿ ಹೋಗಿದೆ. ಅಂದರೆ ದಲಿತರೆಲ್ಲರೂ ಕೂಡ ಪ್ರಾಣ ನಿಕ್ತಾ ಇದ್ದಾರೆ. ಅಂದರೆ ಅವರ ಎಲ್ಲ ಹಕ್ಕುಗಳನ್ನೆಲ್ಲ, ಅವರಿಗೆ ಸಿಗಬೇಕಾದಂಥ ಎಲ್ಲವನ್ನೂ ಕೂಡ ಕಸಿದುಕೊಳ್ಳುವಂಥದ್ದನ್ನು ಮೇಲ್ವರ್ಗದವರು ಮಾಡ್ತಾ ಇದ್ದಾರೆ. ಅವರು ಶೋಷಣೆಯನ್ನು, ಈ ದಲಿತರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಇದೊಂದು ದಲಿತರ ಹೆಣದ ಶೃಂಗಾರವಾಗಿ ಹೋಗಿದೆ. ಕವಿ ಹೇಳ್ತಾರೆ, ದಲಿತರು ಗೋರಿಯಾಗಿ ಹೋಗಿದ್ದಾರೆ. ಆದ್ದರಿಂದ ದಲಿತರ ಗೋರಿಯ ಕರಿಬಿರುಕಿನಲ್ಲಿ ದಲಿತರಾಗಿ ಗುನುಗ ಗುನುಗ ಗುನುಗಬೇಕಿದೆ. ದಲಿತ ರಾಗ ಅಂದರೆ ಈ ಕ್ರಾಂತಿಯ ರಾಗವನ್ನು ಎಲ್ಲರೂ ಕೂಡ ಹೇಳಬೇಕಾಗಿದೆ. ಸುಲಿದವರನ್ನು ಸುಲಿಯುವ ದಿನ ಬರಬೇಕಿದೆ. ಅಂದರೆ ತಮ್ಮನ್ನು ಯಾರು ಶೋಷಣೆಯನ್ನು ಮಾಡಿ ತಮ್ಮ ಚರ್ಮವನ್ನು ಸುಲಿದ್ರೋ, ಅಂದರೆ ತಮ್ಮನ್ನು ಇಡೀ ಜೀವನದುದ್ದಕ್ಕೂ ಶೋಷಣೆಗೆ ಅಳಪಡಿಸಿ ಅಳವಡಿಸಿದ್ರೋ ಅವರೆಲ್ಲರನ್ನೂ ಕೂಡ ಸುಲಿಯುವಂತಹ ಕಾಲ ಬಂದಿದೆ. ಸುಲಿಯುವ ದಿನ ಬರಬೇಕು. ಸುಡುಗಾಡಿನ ಬಿರುಗಾಳಿಯ ಕ್ರಾಂತಿಗೀತೆ, ಸುಲಿದವರನ್ನು ಸುಲಿಯುವಂತಹ ಕ್ರಾಂತಿಗೀತೆ ಹಾಡಬೇಕಾಗಿದೆ. ಅಂದಾಗ ಮಾತ್ರ ದಲಿತ ಜನರಿಗೆ ಸಮಾನತೆ ಸಾಧ್ಯ. ಆದರೆ ಕವಿಗೆ ಈ ದಲಿತರನ್ನು ಯಾರು ಶೋಷಣೆ ಮಾಡಿದ್ರೋ ಈ ಶೋಷಕರನ್ನು ಸುಲಿದವರನ್ನು ಸುಲಿಯುವ ದಿನ ಬಂದೇ ಬರುತ್ತದೆ ಎನ್ನುವಂತಹ ವಿಶ್ವಾಸವಿದೆ. ಹಾಗಾಗಿಯೇ ಕವಿ ಹೇಳ್ತಾರೆ, ದಲಿತರಾಗ ಗುನುಗುತ್ತಿದೆ ಗೋರಿಯ ಕರಿ ಬಿರುಕಿನಲ್ಲಿ. ದಲಿತರ ರಾಗ, ಈ ಕ್ರಾಂತಿಯ ರಾಗ ಗುನುಗುತ್ತಾ ಇದೆ, ಧ್ವನಿಸ್ತಾ ಇದೆ. ಆ ಗೋರಿ ಎಲ್ಲಿ ಸತ್ತು ಹೋಗಿದ್ದಾರೋ, ಶೋಷಣೆಯ ಒಂದು ಹೆಣವಾಗಿ ಹೋಗಿದ್ದಾರೋ ಈ ದಲಿತರು, ಅವರು ಇರುವಂತಹ ಆ ಗೋರಿಯ ಎಡೆಯಿಂದ ರಾಗ ಬರಬೇಕಾಗಿದೆ. ಯಾವುದು? ಕ್ರಾಂತಿಗೀತೆಯ ರಾಗ ಬರಬೇಕಾಗಿದೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಅಂದರೆ ಎಲ್ಲಿ ಈ ಕ್ರಾಂತಿಗೆ ಶೋಷಣೆಯಲ್ಲಿಯೇ ಶೃಂಗಾರಗೊಂಡು ಗೋರಿಯ ಹೆಣವಾದಂತಹ ದಲಿತರ ಬೆಂಬಲವಿದೆ ಅನ್ನುವಂಥದ್ದು. ಈ ಕ್ರಾಂತಿಯ ಪರಿಣಾಮವೆಂದರೆ ಸುಲಿದವರನ್ನು ಸುಲಿಯುವುದು, ಆಗಲೇ ಸಮಾನತೆ ಸಿದ್ಧಿಸುತ್ತದೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ ವಿದ್ಯಾರ್ಥಿಗಳೇ. ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಎಂಟು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು ಬರ್ಬೋದು. ಮೊದಲಿಗೆ ಎಂಟು ಅಂಕದ ಪ್ರಶ್ನೆ, ಕ್ರಾಂತಿಯ ಪರಿಣಾಮಗಳನ್ನು ಕವನವು ಹೇಗೆ ನಿರೂಪಿಸಿದೆ ವಿವರಿಸಿ. ಎರಡನೇ ಪ್ರಶ್ನೆ, ಆರು ಅಂಕದ ಪ್ರಶ್ನೆ ಇದು, ಕ್ರಾಂತಿ ಪದ ಕವನವು ನೀಡುವ ಸಂದೇಶವೇನು ವಿವರಿಸಿ. ಈ ಎರಡು ಪ್ರಶ್ನೆಗಳಿಗೂ ಕೂಡ ನಾನು ಏನು ಸ ಸ್ವಾರಸ್ಯವನ್ನು ಹೇಳಿದ್ದೇನೆ ವಿದ್ಯಾರ್ಥಿಗಳೇ. ಅದಲ್ಲದೆ ನಿಮ್ಮ ಉಪನ್ಯಾಸಕರು ಕೂಡ ಹೇಳಿರಬಹುದು, ಅದನ್ನು ಕೂಡ ಬರೆಯಿರಿ. ನನ್ನ ಒಂದು ಉದ್ದೇಶವೇನೆಂದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಕೆಲವೊಂದು ಕಾರಣಗಳಿಂದಾಗಿ ಓದಲಿಕ್ಕೆ ಆಗದೇ ಇರ್ಬೋದು. ಅಂಥ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥವಾಗಲಿ, ಸುಲಭವಾಗಿ ಅವರಿಗೂ ಅವರೂ ಕೂಡ ಪರೀಕ್ಷೆಯನ್ನು ಪಾಸು ಮಾಡಲಿ ಅನ್ನುವಂಥ ಉದ್ದೇಶದಿಂದ ಈ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಹಾಗೆ ನಿಮಗೆ ಸಂ ನಿಮ್ಮ ಈ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನೀವು ನೀವು ಮೊದಲು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.